Hi friends, good morning, welcome back to my YouTube channel. ನಾನು 8, ಟೈಮ್ ಎಷ್ಟಪ್ಪ, 8 ಗಂಟೆ 6 ನಿಮಿಷದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎದ್ದು 5 ನಿಮಿಷ ಆಯಿತು. ಫೇಸ್ ವಾಶ್ ಮಾಡಿಕೊಂಡೆ. ಸ್ವಲ್ಪ ಹುಷಾರಿಲ್ಲ, ವಾಯ್ಸ್ ಬೇರೆ ಥರ ಕೇಳಿಸ್ಬೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ. ಚಾರ್ಜ್ಗೆ ಹಾಕ್ಕೊಂಡಿದ್ದೆ, ಬಟ್ ವ್ಲಾಗ್ ಇವಾಗಿಂದಲೇ ಸ್ಟಾರ್ಟ್ ಮಾಡೋಣ ಅಂತೇಳಿ ಚಾರ್ಜಿಂಗ್ ತೆಗ್ದಿದ್ದೀನಿ. ಇವಾಗ ಚಾರ್ಜ್ಗೆ ಆ ಪ್ಲಗ್ ಹಾಕ್ತು, ಪ್ಲಗ್ಗೆ ಚಾರ್ಜ್ ಹಾಕ್ತೀನಿ. ಏನು ನಮ್ಮಮ್ಮ ಎಂಥ ಒಳ್ಳೆ ಕೆಲಸ ಮಾಡೈತೆ ಅಂದರೆ, ಇದೀಗ ಮೈಕ್ ನಂದಿಲ್ಲ, ನಮ್ಮಮ್ಮ ಎಂಥ ಒಳ್ಳೆ ಕೆಲಸ ಮಾಡೈತೆ ಅಂದರೆ ನಿಮಗೆ ಡೈರೆಕ್ಟಾಗಿ ತೋರಿಸ್ತೀನಿ ಬನ್ನಿ. ಈಗ ನಮ್ಮಮ್ಮ ಒಲೆಯಲ್ಲಿ ಟೀ ಇಡ್ತದೆ.
ನಾನು ಬೆಂಕಿ ಪಟ್ಟಣ ಕೊಡವ.
ಕೃತುನು ಈಗ ಎದ್ಲು. ಇಲ್ಲಿ ನೋಡಿ, ನಾನು ಟೀ ಕುಡ್ದಿಲ್ಲ, ಕೃತು ಹಾಲು ಕುಡ್ದಿಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ಕೊಡು ಅಜ್ಜಿ, ಕೊಡು ಇಲ್ಲಿ.
ಅಮ್ಮ, ನೀನೊಂದು ಒಳ್ಳೆ ಕೆಲಸ ಮಾಡಿದ್ಯಲ್ಲ, ದಯವಿಟ್ಟು ಹೇಳು ಏನು ಮಾಡಿದೆ ಅಂತ. ಫ್ರೆಂಡ್ಸ್, ರಾತ್ರಿ 8:30 ಆಗಿತ್ತು. ಇವರೆಲ್ಲ ಊಟಕ್ಕೆ ಕೂತಿದ್ರು. ನಾನು ರಾತ್ರಿ ಊಟ ಮಾಡಲಿಲ್ಲ, ಯಾಕಂದರೆ ಈವ್ನಿಂಗ್ ಪಾನಿಪುರಿ ತಿಂದಿದ್ದೆ ಅಂತ ಹೇಳಿ ಊಟ ಮಾಡಲಿಲ್ಲ. ರೂಮಲ್ಲಿ ಹೋಗಿ ಮಲಗಿದೆ. ಒಂದು ಲೋಟ ಬಿಸಿನೀರು ಕುಡಿದು ಟ್ಯಾಬ್ಲೆಟ್ ತೊಗೊಂಡು ಹೋಗಿ ಮಲಗಿದೆ.
ಇಲ್ಲಿ ಬೇಕು ಮಾಡಿಬಿಡಿಯೋ, ಇವ್ರು ಮುಚ್ಕೋತಾರೆ, ಇದ್ರ ಮ್ಯಾಕ್ ಮಾಡ್ಬು, ಹಿಂಗೆ ಮಾಡ್ಬು.
ಅವ್ವ ಹಾಯ್ ಹೇಳವ್ವ.
ಹಾಯ್.
ಸಬ್ಸ್ಕ್ರೈಬ್ ಮಾಡಿ ಏನು?
ಎಂತದ?
ಸಬ್ಸ್ಕ್ರೈಬ್.
ಅದೇನೋ ಗೊತ್ತಾಗ್ಲ.
ಲೈಕ್ ಮಾಡಿ ಏನು?
ಲೈಕ್ ಮಾಡಿ.
ಹ್ಞೂ. ಆವಾಗ ನಮ್ಮ ಕೃತ್ ನೋಡಿ ಬ್ರೆಡ್ ತಿಂತವಳೆ. ಊಟಕ್ಕೆ ಕೂತಿದ್ರು, ನಾನು ರೂಮಲ್ಲಿ ಹೋಗಿ ಮಲಗಿದ್ದೆ. ಬಂದರು, ಒಬ್ಳು ಬಂದಳು. ಗ್ಯಾಸ್ ಖಾಲಿಯಾಗಿತ್ತಂತೆ ಪಾಪ ಅವ್ರ ಮನೇಲಿ. ನೈಟ್ 8:30ಲಿ ಸಿಲಿಂಡ್ರ್ ಬೇಕು, ಅನ್ನಕ್ಕಿಟ್ಟಿದ್ದೆ, ಖಾಲಿ ಆಯಿತು ಅಂತ. ಆಯಿತು ನಮ್ಮಮ್ಮ ತಗೊಂಡು ಹೋಗವ್ವ, ಆಯಿತು ಬೆಳಗ್ಗೆ ತುಂಬಿಸ್ಕೊಡು ಅಂತ. ಈಗ ನೋಡಿದ್ರೆ ಎದ್ದು ನೋಡಿದ್ರೆ ನಮ್ಮನೆ ಸಿಲಿಂಡ್ರ್ ಖಾಲಿ ಆಗೈತೆ. ಕೃತು ಈಗ ಏನು ಮಾಡೋದು ಕೃತು, ಅನ್ನ ಮಾಡೋಕ್ಕೆ? ಕೃತು ಓ ಅಷ್ಟು ಸಿಗ್ತದೆ, ಲೇಟ್ ಹಾಕಲ್ವ ಅದ್ರಲ್ಲಿ ಮಾಡೋಕ್ಕೆ, ಅಡುಗೆ ಮಾಡೋಕ್ಕೆ?
ಇದೆಲ್ಲ ಮಾಡೋದು.
ನೋಡೋಣ ಅಲ್ಲಿ ಕತ್ತುತ್ತೆ ಇಲ್ಲ. ಈಗ ಸರ್ಕಸ್ ಮಾಡಿ ಕತ್ತಿಸ್ಬೇಕು ಅದ. ಅಪ್ಪಾಜಿ ಬೈತದೆ ಪಕ್ಕ.
ಅಪ್ಪಾಜಿ ಇಲ್ಲ, ಹೋಗ ಕೆಲ್ಸಕ್ಕೆ ಹೋದ.
ಕೆಲ್ಸಕ್ಕೆ ಹೋಗ್ಯದ, ಇರಬೇಕಾಗಿತ್ತು ಸರಿಯಾಗಿ. ಅಪ್ಪಾಜಿ ಇಲ್ಲ. ಏನು ತಿಂಡಿ ಮಾಡಕ್ಕೆ ಮಾಡ್ತಿದ್ದಮ್ಮ?
ಕರ್ಮೀನ್ ಸಾರು ಮಾಡಕ್ಕೆ ತರಕಾರಿ ಬೇಕು ಮಾಡಕ್ಕೆ ಕರ್ಮೀನವ್ರು ಏನಂತ ಕಲ್ಸಕ್ಕೆ ಹೋದೆ, ಹೋಯ್ತು.
ಓ, ಖಾರ ಆಡಿಸ್ಕೊಂಡಿದ್ಯಲ್ಲ ನೀವೇ. ಓ, ಕರ್ಮೀನ್ ಸಾರು ನಮ್ಮನೆ ತಿಂಡಿ ಇಲ್ವಾ? ಹಂಗಾರೆ ಕರ್ಮೀನ್ ಸಾರ್ದು ರೆಸಿಪಿ ತೋರ್ಸೋಣ ಬಿಡಮ್ಮ.
ಒಂಚೂರು ಪೇಪರ್ ಇದ್ರ ತರಗ್ನಿ.
ಪೇಪರ್ ತಂದು ಕೊಡು ಮಗ್ನು ಗೊಂಬೆ. ಸರಿಯಾಗಿ ಹೋಯ್ತಾಳೆ. ಮುದ್ದಮ್ಮ ಮುದ್ದಮ್ಮ. ಇವಾಗ ಕೃತುಗೆ ಹಾಲು ಕಾಯಿಸ್ತಾ ಇದ್ದೀವಿ. ರಾತ್ರಿ ಏನು ಮಾಡಿದೆ ಅಂದರೆ ಬೇಳೆ ಸಾರು ಮಾಡಿದ್ದೆ. ಅಮ್ಮ ಕರ್ಮೀನ್ ಸಾರು ಮಾಡ್ತಾರೆ. ಹಾಂ, ಏನಮ್ಮ ಟೀ ಬಿಡು ಅಂಚೇನು ಅಜ್ಜಿಯ, ನಾನು ಇಲ್ಲಿ ವಿಡಿಯೋ ಮಾಡ್ತಾ ಇಲ್ವಾ? ಹ್ಞೂ, ಟೀ ಕೊಡ್ತಾರೆ ನಿಂಗೆ ಈಗ ಹಾಲು ಕುಡಿದ್ಬಿಟ್ಟು. ಹೋಮ್ವರ್ಕ್ ಇನ್ನೂ ಸ್ವಲ್ಪ ಪೆಂಡಿಂಗ್ ಐತಲ್ಲ, ಅದು ಬಾರಿ ಕುಚ್ಕೊಂಡು ಬಾರಿ ನಡಿ, ಇನ್ನೇನು ಕೆಲಸ. ನಿಂಗೆ ಹಸಿಬೇಕು, ಟೀ ಕೊಡ್ತಾದೆ ಅಜ್ಜಿ ಚಿನಿ.
ಹೆಂಗೆ ಬಿಟ್ಕೊಂಡಪ್ಪ ನೋಡಿ ಫ್ರೆಂಡ್ಸ್. ಕೃತಜ್ಞ ನಾನಿಲ್ಲಿ ವಾಟ್ಸಪ್ಪಲ್ಲಿ ಮೆಸೇಜ್ ನೋಡ್ತಾ ಇದ್ದೆ. ಕೊಳೆ ಬಟ್ಟೆ ತಗೊಂಡು ಹೆಂಗಿದ ಇದು ತಿಕ್ಕ ನೋಡಿ ಕರ್. ನಾವು ಅಮ್ಮ ಇದು ಉಜ್ಜಷ್ಟಲ್ಲಿರೋದು. ಬ್ಯಾರ್ಯಾರಿಗೆ ಹೆಲ್ಪ್ ಮಾಡೋಕೆ ಹೋಗಿ ನಮ್ಮಮ್ಮ ನಮ್ಮನ್ನ ಈಗ 5 ನಿಮಿಷಕ್ಕೆ ಟೀ ಕುಡಿಯೋರು ಕಾಲು ಗಂಟೆ ವೆಯ್ಟ್ ಮಾಡಿ ಟೀ ಕುಡ್ದಿದ್ದೀವಿ ಅಲ್ವಾ ಬಂಗಾರಿ? ಈ ಇಸಿ ಹಂಗೆಲ್ಲ ಮಾಡಬಾರ್ದಮ್ಮ, ತೊಳ್ಕೊಬರೋಗು ತೊಳ್ಕೊಬರೋಗು. ಆಮೇಲಿಂದ ನಮ್ಮ ಅಮ್ಮ ಹೇಳ್ತಾಯಿತ್ತು ಒಲೆ ಮರೀತದಂತೆ. ಅಂದರೆ ಮರಿಯೋದು ಮೀನ್ಸ್ ಅಂದರೆ ಒಂಥರ ಸೌಂಡ್ ಮಾಡುತ್ತೆ. ಆ ಥರ ಸೌಂಡ್ ಮಾಡೋದಕ್ಕೆ ನನ್ನ ತಂಗಿ ಬರ್ತೀನಿ ಅಂತ ಹೇಳಿದ್ಲು. ಒಟ್ಟಿಗೆ ಟೈಮ್ ಏನು ಹೇಳಿಲ್ಲ, ಡೇಟು ಟೈಮು. ಅದಕ್ಕೆ ಚಾಂದು ಯಾವಾಗ ಬರ್ತಾಳಂತೆ ಅಂತ ಕೇಳ್ತಾರೆ. ಯಾಕಂದರೆ ಹಳ್ಳಿ ಕಡೆ ನಂಬಿಕೆ ಇದೆ, ಒಲೆ ಮರಿದ್ರೆ ಅಂದರೆ ಒಂಥರ ಸೌಂಡ್ ಮಾಡಿದ್ರೆ ಮನೆಗೆ ಯಾರಾದರೂ ನೆಂಟರು ಬರ್ತಾರೆ ಅಂತ ಹೇಳಿ. ಅದಕ್ಕೆ ನಮ್ಮಮ್ಮ ನಮ್ಮ ಚಾಂದು ಏನಾದ್ರು ಬರ್ಬೋದಾ ಅಂತ ಅಂತಿತ್ತು. ಅವಳಂತೂ ಪಕ್ಕ ಬರಲ್ಲ, ನೋಡೋಣ ಯಾರಾದರೂ ಬಂದರೂ ಬರಬಹುದು ನೆಂಟರುಗಳು. ಬೇಳೆ ಸಾರಿನ್ನ ಮಾಡ್ತಾ ಇಲ್ಲ, ಗ್ಯಾಸಲ್ಲಾಗಿದ್ರೆ ಬೇಗ ಆಗಿರೋದು. ಈ ಥರದ್ದು ಒಂದು ಹಾಕೊಂಡಿದ್ದೀವಿ, ಒಂದೊಂದು ಒಂದೊಂದು ಹಾಕ್ಕೊಂಡು ಟೀ ಕೆಲಸ ಮುಗೀತು, ಹಾಲು ಕೆಲಸ ಮುಗೀತು. ಸಾಂಬಾರು ಬಿಸಿ ಮಾಡಾದ್ಮೇಲೆ ನಾನೊಂದು ಲೋಟ ಬಿಸಿನೀರು ಇಟ್ಕೊಬೇಕು ಇದ್ರ ಮೇಲೇ. ಮೋಸ್ಟ್ಲಿ ನನ್ನ ಪ್ರಕಾರ ಇವತ್ತು ಸಿಲಿಂಡ್ರು ಬರಲ್ಲ, ಬೆಳಗ್ಗೆ ಮಧ್ಯಾಹ್ನದ ಊಟ ಎಲ್ಲ ಇಲ್ಲೇ ಆಗ್ಬಿಡುತ್ತೆ. ನಾವು ಅಮ್ಮ ಒಂದು ರೌಂಡ್ ಹೋಗಿ ಎಲ್ಲ ಸಿಲಿಂಡ್ರ್ ಕೇಳ್ಕೊ ಬಂದಮ್ಮ. ಮತ್ತೆ
ಮನೇಲಿರೋ ಕೊಟ್ಬಿಟ್ಟು ಕಂಡಕ್ಟರ್ಗೆ.
ಅಲ್ಲ ಏನಾರು ಕೇಳ್ಗಿಳಕ್ಕೆ ಹೋಗಿದ್ದ ಅಂತ ಅಂದೆ.
ಹಾಕ್ಕೊಂಡ್ಮೇಲೆ ಒಳ್ಳೇದಿಲ್ಲ.
ವಾ, ನಾವೀಗ ನೀರು ಕಾಯಕ್ಕೆ ಇಟ್ಬಿಟ್ಟು ಹೋಗಿತ್ತು ಫ್ರೆಂಡ್ಸ್. ಅಕ್ಕಿ ಹಾಕೋಣ. ತುಂಬ ವರ್ಷಗಳ ನಂತರ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ.
ಗಂಜಿ ಬಸಿ ಗಂಜಿ ತಿನ್ಬೇಕು.
ಗಂಜಿಲು ಉಣ್ತೀಯವ್ವ?
ಮನೆ
ಹಾಕ್ತಾ ಇದ್ದೀನಿ, ಇನ್ನೊಂದು ಹಾಕ್ಬೇಕು. ಅವ ನೀನು ಊಟ ಮಾಡು ಗಂಜಿಲು. ನಾನು ಆ ಸತಿ ಗಂಜಿಲು ಊಟ ಮಾಡಿ ಗಂಗೂರಲ್ಲಿ ಆ ಲೆವೆಲ್ಗೆ ಹುಷಾರ್ ತಪ್ಪಿತ್ತು. ಅಲ್ಲಿ ಹುಷಾರ್ ತಪ್ಪಿದ್ದು ಫ್ರೆಂಡ್ಸ್, ಒಂದು 6-7 ಸಾವಿರನೇ ಖರ್ಚು ಮಾಡಿದ್ದೀನಿ ನಾನು
ಗಂಜಿ ಉಂಡ್ರೆ.
ಗಂಜಿಲು ಉಣ್ಣ. ಅದೇ ಶೀತ ಎಲ್ಲ ಜಾಸ್ತಿ ಆಯ್ತಾ, ಗಂಟ್ಲಲ್ಲಿ ಹಂಗಾಯ್ತಾ. ಅವತ್ತು ಗಂಟ್ಲದ್ದು ಒಂದು 4,000ನ, ಒಂದು ಸಾಲಿಗ್ರಾಮಕ್ಕೆ ಒಂದು 2 ಸತಿ ಹೋದ್ನ, ಹಳ್ಳಿ ಮೈಸೂರು ಒಂದು 2 ಸತಿ ಹೋದ್ನ. ಆ ಗಂಜಿಲು ಉಂಡ ಮೇಲೆ ಒಂದು 7-8 ಸಾವಿರ ದುಡ್ಡು ಖರ್ಚು ಮಾಡ್ಬಿಟ್ಟಿದ್ದೀನಿ ಫ್ರೆಂಡ್ಸ್.
ಈಗ ಮೈಸೂರಿಗೆ ಯಾವಾಗ ಹೋಗೋದು? ಈಗ ಪುನಃ ಕಮ್ಮಿ ಆಯ್ತು ಅದು.
ಕಮ್ಮಿ ಆಗದೆ ಇನ್ನೊಂದು 8 ದಿನಕ್ಕೆ ಮತ್ತೆ ಹೋಗ್ಬೇಕು.
ಹೋಗಿ ಬರೋಕತ್ತ ಹೋಗಿ.
ಮಾತ್ರೆ ಇನ್ನೊಂದು 7-8 ಅವೆ, ಮತ್ತೆ ಮೈಸೂರಿಗೆ ಹೋಗಬೇಕು. ಆಲ್ರೆಡಿ 12 ಡೇಸ್ ಆಯಿತು ನಾನು ಹೋಗಿ. ಇವಾಗ ನೋಡಿ ಅನ್ನಕ್ಕೆ ಇಟ್ಟಿದ್ದೀನಿ, ತೋರಿಸ್ತೀನಿ ಈ ಕಡೆ ನೋಡಿ. ಅಡುಗೆ ಅನ್ನ, ಅಡುಗೆ ಒಲೆ.
ಹೋಗಿ ಬರೋದು.
ಅಮ್ಮ ಈ ಕರ್ಬಿನ ಸಾರು ಮಾಡ್ತೀಯಾ?
ಈಗ ಮಾಡಕ್ಕಿಲ್ಲ.
ಓ, ಕ್ಯಾನ್ಸಲ್ ಆಗೋಯ್ತಾ?
ಅದು ಬ್ಯಾಲೆನ್ ತರಕಾರಿ ಕೂದಿದ್ದೀನಿ.
ಹಾಂ,
ಇವ ಎಲ್ಲ ಪಾತ್ರೆ ಎಲ್ಲ ಮೊಸೆಯ್ತು. ಕುಕ್ಕರ್ಗೆಲ್ಲ ಹಾಕಿ ಒಲೆ ಮೇಲೆ ಮಡಗಿದೆ, ಅದೊಂಚೂರು ಇದೇ ಆಗಿಲ್ಲ, ಹೋಯ್ತು ಅಷ್ಟೊತ್ತಿಗೆ. ಈಗಿರೋ ಸರಲ್ಲಿ ಊಟ.
ನಮ್ಮ ಅಮ್ಮ ನೋಡಿ ಪಾತ್ರೆ ಮಸಿ ಆಯ್ತವೆ, ಬೆಳಗಕ್ಕಾಕಲ್ಲ ಅಂದ್ಬಿಟ್ಟು ಈಗ ಹೆಂಗಿರು ಬೇಳೆ ಸಾರದಲ್ಲ ಅದ್ರಲ್ಲಿ ಊಟ ಮಾಡಿ ಅಂತ.
ನಾನು
ಅದೇ ಈ ಕೆಲಸ ನಾನು ಮಾಡಿದ್ರೆ ನೀನು ಬೈತಿದ್ದೋ ಬೈತಿತ್ತಿಲ್ವೋ? ಅದೇ ನಾನು ಯಾರಿಗಾರ ಸಿಲಿಂಡ್ರ್ ಕೊಟ್ಬಿಟ್ಟು ಇವತ್ತು ಸಿಲಿಂಡ್ರ್ ಖಾಲಿ ಆಗಿದ್ದಿದ್ರೆ ನಮ್ಮಮ್ಮ ನನ್ನ ಬಿಡ್ತಿತ್ತಾ? No chance. Oh my god, ಇದ್ರ ಹೆಸ್ರು ಏನಂತಾರೆ ಅಂತ ಕಮೆಂಟ್ ಹಾಕಿ ಫ್ರೆಂಡ್ಸ್. ಅಮ್ಮ ಕೈ ಕೈ ಅಂತೀಯಲ್ಲ, ಇದ್ರ ಹೆಸ್ರೇನಮ್ಮ? ಕೈನಂತ ತಕಬಾ, ಏನು ಇದು ನೀರೊಲೆ ಅಂತೀನಿ, ಗೂಡೊಲೆಗೆ ಹಾಕಕ್ಕೆ. ನಾನು ಕುರಂಬಳೆ ತಕ ಬಂದೆ, ಉಗಿಸ್ಕೊಂಡೆ ಕೈನಂತ ತಕಬಾ ಅಂತ. ಇದಕ್ಕೆ ನಮ್ಮ ಅಮ್ಮಂಗೆ ಕೈನಂತದ್ದು ಹಿಂಗೆ ಒಳೆಯ
ಇನ್ನೇನು ಕುರಬಡೆ ಕೈ ಇವೆ.
ಕುರಂಬಳೆ ಕೈಯಾಯೋ ಕಾಲೆಲ್ಲವೇ.
ಇನ್ನೇನು ಆ ತಂದಿದ್ದಲ್ಲ ಅವು ಕಾಲು, ಅದ್ರಲ್ಲೇ ಎಣ್ಣೆ ಕಚ್ಕೊಂಡು ಬಿಡು.
ಅವು ಕಾಲ ಯಾರು ನೋಡ್ತಿದ್ದಿಲ್ವಲ್ಲಮ್ಮ, ಆಫ್ ಮಾಡಿದೆ. ಬಾ, ನನ್ನೇ ಒಲೆ ಮೇಲೆ ಒಲೆ ತೊಗ್ಬಿಟ್ಬಿಟ್ಟು ಮೆತ್ಕೋಗಿದೆ. ನಾನ ಮನೆ ಕಸ ಗುಡಿಸ್ಬೇಕು ಕಣಮ್ಮ. ನಾನು ಎದ್ದು ಹಂಗೆ ಬಂದೆ, ಫಸ್ಟ್ ಟೀ ಕುಡಿಯೋಣ ಅಂತ ಹೇಳಿ. ಏನೋ ಕಸನೇ ಗುಡಿಸಿಲ್ಲ. ಈ ಮುಂದ್ಗಡೆ ಮನೆ ಅಮ್ಮ ಗುಡಿಸಿರ್ತದೆ, ಹಿಂದ್ಗಡೆ ಮನೆ ನಾನು ಗುಡಿಸ್ಬೇಕು. ಏನು ಜಾಸ್ತಿ ಗಲೀಜಾಗಿರಲ್ಲ ಫ್ರೆಂಡ್ಸ್, ಆದರೂ ಗುಡಿಸ್ಬೇಕು. ನಮ್ಮ ಅದು ಇವತ್ತು ಇಷ್ಟು ನರಕ ಯಾತನೆ. ಸದ್ಯಕ್ಕೆ ಏನಂದರೆ ಚೆನ್ನಾಗಿ ಉರಿತೈತೆ ಇದು ಹೇಳ್ತಾ ಇದ್ದೆ ನಾನು. ಇದು ಹೊಗೆ ಆಗಿಲ್ಲ ಸದ್ಯಕ್ಕೆ, ಏನಾದ್ರು ಹೊಗೆ ಆಗ್ಬಿಟ್ಟಿದ್ರಂತವೇ ಅಯ್ಯಪ್ಪ ಆಯ್ತಿದ್ದಿಲ್ಲ. ನೋಡ್ತಾ ಇದ್ದೀರಲ್ಲ, ಇವಾಗ ಕಾಣಿಸ್ತದೆ, ಹೊಗೆ ಆಗಿಲ್ಲ ಸದ್ಯಕ್ಕೆ, ಚೆನ್ನಾಗಿ ಉರಿತಾ ಇದೆ. ಅಂದರೆ ಮಾಮೂಲಿ ಸ್ವಲ್ಪ ಹೊಗೆ ಬಂದೇ ಬರುತ್ತೆ. ಈಗ ಅನ್ನ ಮಾಡಿಬಿಟ್ರೆ ಮುಗೀತು ಕೆಲಸ. ಅಮ್ಮ ಅನ್ನ ಬಸೆ ಗಂಟೆ ಅಲ್ಲೇ ಕೂತ್ಕೊತಾರೆ, ಗಂಜಿಲಿ ಉಣ್ತದಂತೆ. ನಾನಂತೂ ಗಂಜಿ ಸವಸಕ್ಕೆ ಹೋಗಲ್ಲ ಫ್ರೆಂಡ್ಸ್, ಗಂಜಿಲಿ ಉಂಡ್ರೆ ತಂಪು ಅಂತ. ಅಯ್ಯಪ್ಪ, ನನಗೆ ಮೊದಲೇ ಶೀತ, ಒಂದ್ಸತಿ ಗಂಜಿಲಿ ಉಂಡು ಅನುಭವಿಸಿರೋದೇ ಸಾಕಾಗ್ಬಿಟ್ಟದೆ. ಹಾಗೆ ಅನ್ನ ಎಲ್ಲ ಮಾಡ್ಕೋತೀವಿ, ಆಮೇಲಿಂದ ಕಂಟಿನ್ಯೂ ಮಾಡ್ತೀನಿ. ನಾನು ಕರ್ಮೀನ್ ಸರಿ ಮಾಡ್ತದೆ ತೋರ್ಸೋಣ ಅಂದ್ಕೊಂಡಿದ್ದೆ ಸಾಯಂಕಾಲಕ್ಕಂತೆ, ಸಾಯಂಕಾಲ ತೋರಿಸ್ತೀನಿ. ಎಲ್ಲೂ ಹೋಗ್ದಾನೆ ಸ್ಕಿಪ್ ಮಾಡದೆ ಕಂಪ್ಲೀಟ್ ವೀಡಿಯೋ ನೋಡಿ. ಕರ್ಮೀನ್ ಸಾರು ರೆಸಿಪಿ ಬೇಕು ಅಂತ ಹೇಳಿದ್ರೆ.
ಚಿಕ್ಕಂಗ ಐಸೂರು ಬಂದಂಗ ಬಂದದ ಇವ್ರಿಗೆ.
ಹ್ಞೂ, ಸಾರು ನೋಡಿದ್ರೆ ನೆನ್ನೆ ಸಾರ ಅಂತೀಯ, ಮೂಲಂಗಿ ಗೊಜ್ಜು ನೋಡಿದ್ರೆ 3 ದಿನದ ಅಂತೀಯ. ಅಪ್ಪಾಜಿ ಪುಳಿಯೋಗರೆ ಚೂರದೆ ಅಲ್ಲ ಕಣಪ್ಪಾಜಿ, ಫೋನ್ ಅದೇ ತಾನೇ, ಹೆಂಗೆ ತರ್ತಾ ಇದ್ದೀನಿ ಅಂತ ಹೇಳಬೇಕು ತಾನೇ ಚಿಕನ.
ಇಲ್ಲೇ ಪುಳಿಯೋಗ್ರಿಲ್ವಾ? ಅದಕ್ಕೆ ಹುಳಿ ಎಲ್ಲ ನಾನು ಖಾರ ಆಡ್ಸಿದೀನಿ, ಅದಕ್ಕೆ ಕೋಳಿ ಸಾರು ಹಾಕಂಗಿಲ್ಲ.
ಏ ಫ್ರಿಡ್ಜ್ ಗಿಡು ಅಮ್ಮ, ಮಾಡು ಅಮ್ಮ.
ನೀವು ಮನೇಲಿ ಸರ್ ಅನ್ನಿಲ್ವ? ತಣ್ಣಿ ಮುಗ್ದೋಯ್ತವೆ.
ಅಮ್ಮ ಕರ್ಮೀನ್ ಸಾರ ಮಾಡು, ಆಮೇಲಿಂದವ ಮಾಡಿಬಿಟ್ಟು ಫ್ರಿಡ್ಜ್ಗಿಡು.
ಹಾ.
ಇವತ್ತೆಲ್ಲ ಚಿಕನ್ ತಿನ್ಕೊಂಡ್ಮೇಲೆ ನಾಳೆಗೆ ಕರ್ಮೀನ್ ಸಾರ ಊಟ ಮಾಡೋಕ್ಕಾಯ್ತದೆ. ಇನ್ನೇನು ಮಾಡ್ತಿ?
ಮನೇಲಿ ಸಹ ಟೈಮಾಗ ಅಂತಿರೋದಕ್ಕೆ ಮಾಡ್ತಲೆ ಮಾಡ್ತಲೆ ಅವಳು ಇವಳು ಅಂದ್ರು. ನಾನು ಹಸಿ ತಣ್ಣಿ ಮುಗ್ದೋಯ್ತವಲ್ಲ ಅಂದ್ಬಿಟ್ಟು ಎಲ್ಲಾನು ಹದ ಮಾಡಿ ಮಾಡಕ್ನಪ್ಪ ಮಾಡೋಣ ಅಂತ.
ಗ್ಯಾಸ್ ಮುಗ್ದೋಯ್ತದೆ ಅಂತ ಅಮ್ಮಂಗೆ ಹೆಂಗೆ ಕನ್ಸು ಬಿದ್ದಿತ್ತಾ?
ಈಗ ಬರ್ತದೆ ಅವಳು ಗ್ಯಾಸ್ ಕೊಡ್ತಾಳೆ.
ಅವ್ನು ಇವತ್ತು ಬರ್ದೇ ಹೋಗ್ಬೇಕಲ್ಲ, ಇವತ್ತು ಬರ್ದೇನೆ ಇರ್ಬೇಕಲ್ಲ.
ಹೋಗಮ್ಮ. ಬರ್ದೋದ್ರು ಮಾಡಕ್ ಗೊತ್ತಿಲ್ಲ, ಹೋಗು.
ಒಲೆಯಲ್ಲಿ ಮಾಡ್ತೀಯಾ?
ಇಲ್ಲ, ಏನ್ ಮಾಡೋದು, ಹಿಂಗಾಯ್ತದೆ ಅಂತ.
ಈಗ ಚಿಕನ್ ಏನು ಮಾಡೋದು ಈಗ ಅಮ್ಮ? ಅಮ್ಮ,
ಮಾಡನ್ ತಗೊಳ್, ಗ್ಯಾಸ್ ಕೊಡ್ತಾಳೆ, ಸಾರು ಮಾಡೋಣ.
ಚಿಕನ್ ಸಾರಾ?
ಏನ್ ಕೋಳಿ ಅದು?
ನಂಗೆ ಗೊತ್ತಿಲ್ಲ, ಮಾಂಸದ ಕೋಳಿ ಇರಬೇಕು ಸುಮ್ಮನೆ.
ಕಲ್ಸ್ಕೊಡೋಗು ಪುಳಿಯೋಗರಿದ್ರೆ. ಲೇ, ನೀವು ಕೆಲ್ಸಕ್ಕೆ ಹೋಗ್ತೀರಿ ಅಂತ ತಾನೇ ಹೋಗಿದ್ದು? ಹೆಂಗ್ ಆಡ್ತಾರ ನೋಡು.
ಒಂದಿನ ಅಡ್ಜಸ್ಟ್ ಮಾಡ್ಕೊಳ್ಳಲ್ವಲ್ಲ ಅಪ್ಪಾಜಿ. ಆ ಅಣ್ಣನೇ ಹಂಗೆ ನೋಡ್ತಾ ಇದ್ದಿ.
ಅವ್ರ್ಯಾರು?
ನಾನು ಯಾರೋ ಯಾರಿಗೆ ಗೊತ್ತು, ನಂಗೆ ಗೊತ್ತಾ ಯಾರು ಅಂತ ಹಂಗೆ ನೋಡ್ತಾ ಕೂತದ್ದು. ನಾನು ಯಾಕೆ ಹಿಂಗೆ ನೋಡ್ತಾ ಇದೆ ಅಂತೀನಿ.
ಕೋಳಿ.
ಫ್ರೆಂಡ್ಸ್, ಫೈನಲಿ ಸಿಲಿಂಡ್ರ್ ಬತ್ತು. ತಗೊಂಡು ತಿನ್ನೋಗ್ತೀನಿ. ಅಪ್ಪಾಜಿ ಕೊಸರಾಡ್ಕೊಂಡು ಹೋಯ್ತು, ಅನ್ನ ಸಾರು ತಿನ್ಬೇಕಲ್ಲ ಅಂತ ನಮ್ಮ ಅಮ್ಮನ್ನ ಉಗ್ದಾಕ್ಬಿಟ್ಟು. ಪಾಪ ಅವಳು ಪೂರ್ಣಿಮಾ ಅಲ್ಲಿ ನಿಂತವಳೆ ನೋಡಿ, ಬೇರೆಯವ್ರ ಮನೆಯಿಂದ ಸಿಲಿಂಡ್ರ್ ಇಸ್ಕೊಬಂದು ಕೊಟ್ಟವಳೆ. ಈಗ ನಮ್ಮ ಅಮ್ಮ ಇದಕ್ಕೆ ಸೋಪು ಶಾಂಪು ಹಾಕಿ ಬಿಲ್ಡಿಂಗ್ ಮಾಡ್ತಾ ಇದೆ ಫ್ರೆಂಡ್ಸ್.
ಇದೇ ನೆಲ್ಕಂಟ್ಕೊಳ್ಳೋದು.
ಏನಮ್ಮ
ಈ ಗಿರ್ಲು ನೆಲ್ಕಂಟ್ಕೋತದೆ.
ಇದು ಏನು ಗೊತ್ತಾ, ಸಿಲಿಂಡ್ರು ಇಡೋದು ಒಂದು ಟ್ಯಾಲಿ ಸಿಗ್ತದೆ ಕಣಮ್ಮ, ಒಂಥರ ಟ್ರಾಲಿ ಟ್ರಾಲಿ ಹಂಗೆ ರೌಂಡ್ ರೌಂಡು ಸಿಗ್ತದೆ. ಅದ್ರ ಮೇಕೆ ಸಿಲಿಂಡ್ರ್ ಇಟ್ಟರೆ ಹಿಂಗೆ ಎಳ್ಕೊಳ್ಳಬೋದು ಅಂದ ನೆಲ ಕಲೆ ಹಾಕಲ್ಲ, ಕರ್ಕರ್ಗೆ ಹಾಕಲ್ಲ. ಅವು ಆನ್ಲೈನಲ್ಲಿ ಸಿಗ್ತವೆ, ಬುಕ್ ಮಾಡಬೇಕು. ಒಂದು 250 ರೂಪಾಯಿ ಕೊಡು, ಬುಕ್ ಮಾಡಿಕೊಟ್ಟನು.
ಓಡೆ, ಅದೇನೋ ಹೇಳ್ತಿದ್ರಂತ.
ಅಮ್ಮಗ ಅದೇ ಹೇಳ್ತೀಯಲ್ಲ, ಹೇಳಮ್ಮ.
ಹ್ಮ್.
ನಮ್ಮ ಅಮ್ಮ ಒಸಿ ಚೆನ್ನಾಗಿ ಅದೇ ಹೇಳಲ್ಲ ಫ್ರೆಂಡ್ಸ್, ಎಂತೆಂಥವನೋ ಹೇಳ್ತಾರೆ. ಅಮ್ಮ ಒಂದು ಗಾದೆ ಹೇಳಮ್ಮ.
ಗಂಜಿಗೆ ಗತಿಲ್ಲ ನಂಜಕ್ಕೆ ಪುಲ ಅಂತಿದ್ರು.
ಏನಂತ ಇದೀವಿ ಬನ್ನಿ ಅಂತ, ನಾನು ಅಲ್ಲೇ ತಿನ್ಕೋತೀನಿ ಅಂತ. ಪುಳಿಯೋಗರೆ ಹುಳಿ ಇತ್ತು, ಮೂಲಂಗಿ ಹುಳಿ ಇತ್ತು, ಏನೂ ತಿನ್ನೋದಿಲ್ಲ ನಂಗೆ ಬೇಡ 2-3 ದಿನದ್ದು ಅಂದ್ಕೊಂಡು ಹೋಯ್ತು. ಈಗ ಪೂರ್ಣಿಮಾ ಅಲ್ಲಿ ಕೂತಿದ್ದಾಳೆ. ಬೇರೆಯವ್ರ ಮನೆ ಸಿಲಿಂಡ್ರ್ ಇಸ್ಕೊಬಂದು ಕೊಟ್ಲು. ತಿನ್ನು, ಇಲ್ಲೇ ತಿನ್ನು. ಅಷ್ಟೊಂದು ಬಿಸ್ಕೆಟ ಬೀದಿಗೆ ತೊಗೊಂಡೋಯ್ತಾರಾ? ಒಂದು ಪ್ಯಾಕ್ ಬಿಸ್ಕೆಟಾ?
ನೋಡು, ಗುಂಡೆ ಎತ್ತಾಕ್ಬಿಡ್ತೀನಿ, ಎಲ್ಲ ಹಗ್ಗ ಆಗ್ಬಿಟ್ಟದೆ ನಿನ್ಗೆ. ಮರ್ಗೋಗೊಳಿಕೆ.
ಅಮ್ಮ ನೋಡಿ ಹಿಂಗೆ ಬೈಯೋದು. ಇಡೋಗ್ತೀನಿ, ಎರಡು ತಗೋ, ಎರಡು ತಗೊಂಡು ಇಟ್ಟೋಗು.
ಕಂಡರ್ ಬರ್ಕಸ್ತಾಳೆ. ಹೇಳ್ದನೆ ಕೇಳ್ದನೆ ತರದ್ಕುವೆ, ಒಂದ್ರ ಮೇಲೆ ಒಂದ್ ತರದ್ಕುವೆ.
ಹಿಂಗೆ ಒಂದೊಂದು ಪ್ಯಾಕು, ಒಂದೊಂದು ಪ್ಯಾಕ್ನೇ ಹೊತ್ಕೊಂಡೋಯ್ತಾಳೆ, ಒಂದೊಂದು ಪ್ಯಾಕ್ನೇ. ಹಿಂಗೆ ತಿಂದು ತಿಂದು ಹುಷಾರ್ ದಪ್ಪತ್ಕುವೆ. ಇಟ್ಟೋಗೋ, ಇಟ್ಟು. ಆಹಾ, ನಮ್ಮ ಅಮ್ಮ ಆಗಲೇ ಒಂದು ಗಾದೆ ಹೇಳ್ತು, ನಾನು ವೀಡಿಯೋ ಆನ್ ಆಗದೆ ಅಂದ್ಕೊಂಡೆ, ಆನ್ ಆಗಲಿಲ್ಲ.
ಒಳಕಿಡ ಒಳಕೆ. ಬಿಚ್ಚಿ ಇದೆ.
ಈಗ ಅದೆಲ್ಲ ತೊಳೆದು ಸೋಪು ಸರ್ಪ್ ಹಾಕ್ಬಿಟ್ಟು ಬಿಲ್ಡಿಂಗ್ ಮಾಡೋದೆ ನಮ್ಮಮ್ಮ. ಅದಕ್ಕೆ ಟ್ರಾಲಿ ಬುಕ್ ಮಾಡ್ತೀನಿ ಕಣಮ್ಮ, ದುಡ್ಡು ಕೊಡು ಅಂದಿದ್ದಕ್ಕೆ ಅದೇನೋ ಹೇಳ್ತು. ತಾಳಮ್ಮ, ಅದು ಅರಸು ನೀರದೇ ಓಪನ್ ಮಾಡ್ಬೇಡ. ಅಮ್ಮ ಒಂದು ಗಾದೆ ಹೇಳಿದ್ರೆ ಇನ್ನೊಂದ್ಸತಿ ಹೇಳು ಪ್ಲೀಸ್. ಅಮ್ಮ ಹೇಳಮ್ಮ, ಅಮ್ಮ ಹೇಳಮ್ಮ, ಅಮ್ಮ ಹೇಳಮ್ಮ.
ಹೇಳ್ತಾನೆ.
ಈಗ ಹೇಳ್ದೆ ಹೇಳ್ತು ನಮ್ಮ ಅಮ್ಮ, ವೀಡಿಯೋ ಆನ್ ಆಗಿತ್ತಿಲ್ಲ ನನ್ಗೆ, ಆನ್ ಆಗೈತೆ ಅಂತ ಹಿಂಗೆ ಮಾಡ್ಕೋತೀನಿ.
ಆ ಚಪ್ಲಿನೂ ಹೊತ್ಕೊಂಡ್ ಹೊತ್ಕೊಂಡ್ ಹೆಂಗ್ ಹೋಯ್ತಾವಳ ನೋಡ.
ಹೇಳಮ್ಮ.
ಗಂಜಿಗೆ ಗತಿಲ್ಲ ನಂಜಿಗೆ ಬುಲ ಅಂತ.
ನಂಜಿಗೆ ಪುಲೋ, ಇದೇನಮ್ಮ ಹಿಂಗೆ ಪುಲೋ ಪುಲೋ, ಇದು ಕನ್ನಡವಾ?
ಹಾ.
ಯಾಕೆ ಹಂಗಂತು ಗಾದೆ ಅಂದರೆ, 250 ರೂಪಾಯಿ ದುಡ್ಡು ಕೊಡು, ಸಿಲಿಂಡ್ರು ಇರ್ತಾರಲ್ಲ ಟ್ರಾಲಿಯ, ಅದು ಬುಕ್ ಮಾಡ್ತೀನಿ ಅಂದೆ, ಅದು ಕೇಳ್ತಾರೆ. ಇದೇ ಥರ ಗಾದೆಗಳು ಹೇಳುತ್ತೆ ನಮ್ಮಮ್ಮ, ಬೇಕಾದಷ್ಟು ಹೇಳ್ತದೆ. ನಡಿ ಈಗ ಬೇಗ ನಡಿ, ಚಿಕನ್ ಸಾರು ಮಾಡಿ ನಡಿ. ಈಗ ಖಾರ ಹಾಕ್ಸ್ಬಿಟ್ಟು ಅತ್ತಾಗ ಮಾಡ್ಬೇಕು ನಮ್ಮ ಅಪ್ಪಾಜಿ. ಮಧ್ಯಾಹ್ನದ ಊಟಕ್ಕಾರು ಕರಿಬೇಕತ್ತಾಗ. ಇಲ್ಲೇ ನಮ್ಮ ಅಮ್ಮ ನಮ್ಮೂರಲ್ಲೇ ಅಲ್ವಾ ಮಾಡ್ತಾ ಇರೋದು ಕೆಲಸವಾ? ಅತ್ತಾಗಿ 1 ಗಂಟೆ ಅಷ್ಟ್ರಲ್ಲಿ ಮಾಡ್ಬಿಟ್ಟು ಕರೆದ್ರೆ ನೀ ಸಮಾಧಾನ ಆಯ್ತು. ಇವಾಗ ಸಿಲಿಂಡ್ರು ಸೇರಿಸ್ಬಿಟ್ಟು ಒಳಗೆ ಬಂದಿದ್ದೀವಿ ಫ್ರೆಂಡ್ಸ್, ಕರ್ಮೀನ್ ಸಾರು ಮಾಡೋಕ್ಕೆ.
ತಗೋಯ್ಯೋ, ಇಡು ಫ್ರಿಜ್ಗೆ.
3 ತಿಂಗಳಾಗಿತ್ತು ಫ್ರೆಂಡ್ಸ್ ಕರ್ಮೀನ್ ಸಾರು. ನಮ್ಮಮ್ಮ ನಮ್ಮ ಅಪ್ಪಾಜಿ ಕರ್ಮೀನ್ ತಂದು, ಅದಕ್ಕೆ ನಮ್ಮಮ್ಮ ಅದಕ್ಕೆ ಬೈಸ್ಕೋತು. ಈಗ ಈ ಥರ ಹುರ್ಕೋಬೇಕು. ಸಾರಿಗೆ ಏನೇನು ಹಾಕೊಂಡಿದ್ಯಮ್ಮ?
ಏನ್ ಹಾಕಿದೀನಿ?
ಈರುಳ್ಳಿ, ಬೆಳ್ಳುಳ್ಳಿ, ಸಾಂಬಾರು ಸೊಪ್ಪು.
ತರಕಾರಿ ಸಾರ್ಗೆ ಹಾಕಂಗೆ ಹಾಕಿರೋದು, ಹುಳಿ ಬಿಟ್ಟಿದ್ದೀನಿ ಅಷ್ಟೇ.
ಹುಣ್ಸೆಹಣ್ಣು ಹಾಕಿದ್ಯಾ ಅದ್ರೊಳಗೆ? ಈರುಳ್ಳಿ, ಬೆಳ್ಳುಳ್ಳಿ, ಸಾಂಬಾರು ಸೊಪ್ಪು, ಚಕ್ಕೆ ಹಾಕೊಂಡಿದ್ಯಾ? ಹಸಿಯ ಚಕ್ಕೆ, ಟೊಮೊಟೊ, ಶುಂಠಿ, ಕಾಯಿ, ಖಾರದ ಪುಡಿ ಹಾಕಿ ಆಡಿಸ್ಕೊಂಡೈತೆ. ಆಮೇಲೆ ಸ್ವಲ್ಪ ಹುಣ್ಸೆಹಣ್ಣು ಹಾಕೊಂಡೈತೆ, ಹುಳಿ ಬರಲಿ ಅಂತ ಹೇಳಿ. ಅಮ್ಮ, ಕಾಳು ಹಾಕಿದೀಯ ತರಕಾರಿ ಜೊತೆಗೆ? ಏನು ಕಾಳು ಹಾಕಿದಿ? ತಡ್ನಿ ಕಾಳು ಮತ್ತು ತರಕಾರಿ ಹಾಕ್ಕೊಂಡು ಇಲ್ಲಿ ಕುಕ್ಕರಲ್ಲಿ ಕೂಗಿಸ್ಕೊಂಡದೆ ನಮ್ಮಮ್ಮ. ಇದು ಓಪನ್ ಮಾಡಮ್ಮ, ಓಪನ್.
ತೆಗಿ, ಈಗ ಇಟ್ಟಿರೋದು ನಿಮ್ಗೇನ್ ತಲೆ ಕೆಟ್ಟೋಗದೆ ಸುಷ್ಮಾ?
ಓ ಅಮ್ಮ, ನಾನು ವಿಷಲ್ ಕೂಗದೆ ಅಂದ್ಬಿಟ್ಟು ತೆಗಿತಾ ಇದ್ದೆ ಕಣಮ್ಮ, ತೋರ್ಸನ ಅಂದ್ಬಿಟ್ಟು. ಸರಿ ಸರಿ ಹೋಯ್ತು. ನಾನು ಟಿವಿ ನೋಡ್ಕೊಂಡು ನಮ್ಮಮ್ಮ ಸಾಂಬಾರ್. ಅಮ್ಮ, ಎಲ್ಲಿ ಗಂಟು ಬತ್ತಮ್ಮ ಸಾರು? ನಾನು ವೀಡಿಯೋ ಮಾಡೋದನ್ನೇ ಮರ್ತ್ಕೊಂಡಿದ್ದೀನಿ. ಅಮ್ಮ, ಏನೇನು ಹಾಕ್ತೀನಿ ನಿಂದ ಅಮ್ಮಯ್ಯ ಹೇಳಮ್ಮ.
ಏ, ಏನ್ ಹಾಕಿದೀನಿ? ಒಗ್ಗರಣೆಗೆ ಹಾಕಿದೀನಿ ಖಾರ, ಹುಳಿ ಖಾರ, ಖಾರ ಆಡ್ಸಿದ್ನಲ್ಲ ಅದು.
ಮಾಮೂಲಿ ಎಣ್ಣೆ ಬಿಟ್ಟು ಸಾಸಿವೆ ಹಾಕಿ, ಈರುಳ್ಳಿ, ಟೊಮೊಟೊ ಹಾಕ್ಬಿಟ್ಟು ಅಂತ ಖಾರ ಆಡಿಸ್ಕೊಂಡಿದ್ದಲ್ಲ, ಅದು ಹಾಕಿದ್ಯಾ? ಕರ್ಬೇವು ಹೊತ್ತು ಕರ್ಬೇವು ಅಂತೀನಿ, ಇದು ಸೀಗಡಿ ಅಲ್ಲಮ್ಮ, ಕರ್ಮೀನು.
ಅದು ಬೇಯ್ಬೇಕು, ಹುಳಿ ಮ್ಯಾಗ ಹಾಕ್ಬೇಕು.
ಹುರ್ಕೊಂಡ್ರೆ ಅದ ನೀರೊಳಗೆ ಹಾಕಬೇಕಾ? ನಿಜವಾಗ್ಲೂ ಗೊತ್ತಿಲ್ಲ. ನಾನಾಗಿರ ಏನು ಮಾಡಿವೆ ಗೊತ್ತಾ? ಹುರ್ಕೊಂಡು ಡೈರೆಕ್ಟ್ ಸಾರೊಳಗೆ ಹಾಕೊಳ್ಳಿ. ನಗಡಕ್ಕೂ ಆಯ್ತೇ ಇಲ್ಲ, ಅಳಕ್ಕಾಗ್ದೆ ನಗಕ್ಕಾಗ್ದೆ. ನಿನ್ನ ಕರ್ಮೀನ್ ಕ್ಯೂಚದ ನನ್ನ ಕೈಲಿ ನೋಡಕ್ಕಾಗ್ದೆ. ಹುಣ್ಸೆಹಣ್ಣು ಕ್ಯೂಚಂಗೆ ಕ್ಯೂಚ್ತಾ ಇದೆಯಲ್ಲಮ್ಮ, ಸುಮಾರಾಗಿ ತೊಳೆಯಮ್ಮ. ಅವೇನು ಬಾಯಿಗೆ ಸಿಗ್ತಾವ? ಈಗ ನಾವು ಕರ್ಮೀನ್ ಸಾರಲ್ಲಿ ಉಣ್ಣೋ ಅದೃಷ್ಟನೇ ಇಲ್ಲ ಫ್ರೆಂಡ್ಸ್. ತಗೊಂಡೋಗಿ ಫ್ರಿಡ್ಜಿಗೆ ಮಾಡ್ಬಿಟ್ಟು ಚಿಕನ್ ಮಾಡ್ಬೇಕು. ನಮ್ಮ ಅಪ್ಪಾಜಿ ಉರಿತಾದೆ ಕೊರ ಹೊರ ಹೊರ ಬೆಂಕು ಅಂತ. ಪೂರ್ಣಿಮಾ ಸದ್ಯಕ್ಕೆ ಹೆಂಗೋ ಗ್ಯಾಸ್ ತುಂಬಿಸ್ಕೊಟ್ಲು. ನಗಕ್ಕೂ ಆಯ್ತಿಲ್ಲ ಕಣ. ಈಗ ಇದು ಮಳ್ಳದ ಮೇಲೆ ಇದು ಕರ್ಮೀನು ಹಾಕೋದು. ತರಕಾರಿ ಲಾಸ್ಟಲ್ಲಿ ಹಾಕೋದ ಇವಾ?
ಹುಳಿ ಖಾರ ಬೆಂದ್ಮೇಲೆ.
ಹುಳಿ ಖಾರ ಬೆಂದ ಮೇಲೆ ತರಕಾರಿ ಲಾಸ್ಟಲ್ಲಿ ಹಾಕೋದು ಫ್ರೆಂಡ್ಸ್. ಕ್ಷಮಿಸಿ, ಕಂಪ್ಲೀಟಾಗಿ ತೋರ್ಸೋಕ್ಕಾಗಲಿಲ್ಲ. ನಾನು ಅಲ್ಲಿ ಸಾಂಗ್ ನೋಡ್ತಾ ಅಲ್ಲೇ ಕೂತ್ಕೊಬಿಟ್ಟಿದ್ದೀನಿ, ಸಾಂಗ್ಗಳು ಚೆನ್ನಾಗಿ ಬರ್ತಿತ್ತು ಅಂತ ಹೇಳ್ಬಿಟ್ಟು ಆಮೇಲೆ ನೆನ್ಕೊಂಡೆ. ಹೆಂಗೋ ತೋರಿಸಿದ್ದೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಟೈಮ್ ಮಾಡಿದಾಗ ಕಂಪ್ಲೀಟ್ ತೋರಿಸ್ತೀನಿ, ಆಯಿತಾ? ಯಾರು ಬೇಜಾರು ಮಾಡ್ಕೋಬೇಡಿ ಫ್ರೆಂಡ್ಸ್. ಇನ್ನೊಂದು ಸತಿ ಹೇಳ್ತೀನಿ. ಫಸ್ಟು ಎಣ್ಣೆ, ಸಾಸಿವೆ, ಈರುಳ್ಳಿ, ಟೊಮೊಟೊ ಎಲ್ಲ ಹಾಕೊಂಡ್ಮೇಲೆ ಖಾರ ಆಡಿಸ್ಕೊಂಡಿದ್ವಲ್ಲ, ಖಾರಕ್ಕೆ ಮಸಾಲೆ ಏನೇನು ಹಾಕೋಬೇಕು ಅಂತ ಹೇಳಿದ್ದೀನಿ. ಅದನ್ನೆಲ್ಲ ಚೆನ್ನಾಗಿ ಆಡಿಸಿ ಹಾಕಿ ಅದೊಂದು ಸ್ವಲ್ಪ ಬೆಂದಮೇಲೆ ಹುರ್ಕೋಬೇಕು. ಹುರ್ಕೊಂಡಿರೋಂತಹ ಏನು ಕರ್ಮೀನ ನೀರಲ್ಲಿ ಹಾಕಿ ತೊಳೆದ್ಬಿಟ್ಟು ಇದ್ರೊಳಗಡೆ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ನಮ್ಮಮ್ಮ ಹಂಡಿಡಿತದೆ ತಿರ್ಕೋತಾ ಇರು ಅಂತೈತೆ. ಒಂದು ಕಡೆ ಚಿಕನ್ ಗೊಜ್ಜು ಮಾಡೋಕೆ ಮಾಡ್ತಾಯಿದ್ದೀನಿ, ಒಂದು ಕಡೆ ಕರ್ಮೀನ್ ಸಾರು ಬೇಯ್ತೈತೆ. ಅಲ್ಲಿ ಆಲ್ರೆಡಿ ಹುಡೋಲೆಯಲ್ಲಿ ರೈಸ್ ಮಾಡಿ ನೆನ್ನೆ ನೈಟ್ದು ಬೇಳೆ ಸಾಂಬಾರು ಬೇಯಿಸಿಟ್ಟಿದ್ದೀವಿ. ಹಾಗೆ ಇಲ್ಲಿ ಪಡ್ಡು ಮಾಡೋಣ ಅಂದರೆ ಪಡ್ಡು ಕಲ್ಲಲ್ಲಿ ಅಪ್ತಿಟ್ಟು ಮಾಡೋಣ. ಸ್ವಲ್ಪ ಹಿಟ್ಟಿತ್ತು ಫ್ರಿಡ್ಜ್ಗೆ ಎತ್ತಿಟ್ಟಿದ್ದು, ಅದಕ್ಕೆ ರೈಸ್ ಬೇಕಾದರೆ ಚಿಕನ್ ಗ್ರೇವಿ ಜೊತೆ ಮಧ್ಯಾಹ್ನ ತಿನ್ಕೋಬೋದು. ಇದು ಅಪ್ತಿಟ್ಟದ ಹಿಟ್ಟೈತಲ್ಲ, ಅದೊಂದು ಒಬ್ಬೆ ಆಗುತ್ತೆ ಹಾಕು ಅಂತ ಹೇಳ್ತು, ಅದನ್ನು ಹಾಕೋಣ ಅಂತ ಹೇಳಿ ಇಟ್ಟಿದ್ದೀನಿ. ಇಲ್ಲಿ ತರಕಾರಿ ಬೇಯಿಸ್ಕೊಂಡೈತೆ ಅಮ್ಮ. ಇದು ಚೆನ್ನಾಗಿ ಅದು ಸಾಂಬಾರ್ಗೆ ಹಾಕಿರುವಂಥ ಹುಳಿ ಖಾರ ಕರ್ಮೀನೆಲ್ಲ ಬೆಂದ ಮೇಲೆ ಇದನ್ನು ಕೂಗಿಸ್ಕೊಂಡೈತೆ. ನೋಡ್ತಾ ಇರ್ಬೋದು ನೀವು, ಹಸಿ ತಡ್ನಿಕಾಳು, ಹೀರೆಕಾಯಿ, ಬೀನ್ಸು ಮತ್ತು ಬದನೆಕಾಯಿ, ಆಲೂಗೆಡ್ಡೆ ಎಲ್ಲನೂ ಹಾಕಿ ಉಪ್ಪು ಹಾಕ್ಕೊಂಡು ಕೂಗಿಸ್ಕೊಂಡೈತೆ. ಅದು ಹುಳಿ ಖಾರ ಬೆಂದಮೇಲೆ ಇದ್ರೊಳಗೆ ಇದು ಮಾಡಬೇಕು. ನೋಡಿ, ನಮ್ಮ ಅಮ್ಮ ಹಲ್ಲು ಉಜ್ತಾರೆ. ಇವಾಗ ನಾನು ನೋಡಿ ಇಲ್ಲಿ ಅಪ್ತಿಟ್ಟಿನ ಹಿಟ್ಟೈತೆ, ಇದೊಂದು ಒಬ್ಬೆ ಆಗ್ಬೋದೇನೋ ಅಷ್ಟೇ ಒಬ್ಬರಿಗೆ. ಇನ್ನೆಲ್ಲ ನಾವು ರೈಸ್ ತಿಂತೀವಿ. ಇಲ್ಲಿ ಚಿಕನ್ ಇಟ್ಟಿದ್ದೀನಿ, ಇಲ್ಲಿ ಚಿಕನ್ಗೆ ಮಸಾಲೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ತುಂಬ ಕೆಲಸ ಇದ್ದಾವೆ ಫ್ರೆಂಡ್ಸ್, ಮತ್ತೆ ಆಮೇಲಿಂದ ಸಿಗೋಣ ಫ್ರೆಂಡ್ಸ್. ಈಗ ಊಟ ಮಾಡೋಣ, ಅಂದರೆ ತಿಂಡಿ ಮಾಡಿರಲ್ಲ ಅದಕ್ಕೆ ಊಟ ಮಾಡೋಣ ಅಂತಿದ್ದೀನಿ. 10:24. ಚಿಕನ್ಗೆಲ್ಲ ಹಾಕಿಟ್ಟೆ, ಕಾಯಿಲ್ಲ. ಅಮ್ಮ ಅಪ್ತಿಟ್ಟು ತಿಂತ ಕೂತ್ಕೋತು, ಅದಕ್ಕೆ ನಾನು ಎಲ್ಲ ಹಾಕಿಟ್ಟಿದ್ದೀನಿ. ಕಾಯಿ ಒಂದು ಹಾಕಿ ಆಡಿಸ್ಬೇಕು. ನಾನು ಊಟ ಮಾಡೋಣ. ಅನ್ನನ ಕೊಟ್ಕೆಲ್ ಮಾಡಿದ್ವಲ್ಲ ಉಡಲೆಲ್ಲ ಅನ್ನ ಹಾಕ ಬಂದೆ. ಸಾರು ಕರ್ಮೀನ್ ಸಾರು ಹಾಕೊಳಕ್ಕೆ ಅಡುಗೆ ಮನೆಗೆ ಬಂದೆ. ನೋಡಿ ನಮ್ಮಮ್ಮ ಅಂದರೆ ತಿಂಡಿ ಇಲ್ವಲ್ಲ, ಬೆಳಿಗ್ಗೆ ಮಧ್ಯಾಹ್ನ ನೈಟು 3 ಟೈಮ್ಗೆ ಆಗಂಗೆ ಅದು ಸಾರು ಫುಲ್ ಇರೋ ಬರೋ ತರಕಾರಿ ಹಸಿ ಕಾಳೆಲ್ಲನ ಹಾಕಿ ಕರ್ಮೀನು ಹಾಕಿ ಮಾಡದೆ. ಈಗ ಏನು ಮಾಡೋದು, ಈಗ ಟೈಮ್ ಊಟ ಮಾಡ್ಕೊಳ್ಳೋದು. ಮಧ್ಯಾಹ್ನಕ್ಕೆ ಚಿಕನ್ ಇದನ್ನು ತಗೊಂಡೋಗಿ ಫ್ರಿಡ್ಜ್ಗೆ ಹಾಕೋದು. ಅಮ್ಮ ಕರ್ಮೀನೇ ಕಾಣ್ತಾ ಇಲ್ವಲ್ಲಮ್ಮ? ನೋಡಿ ಫ್ರೆಂಡ್ಸ್, ಕರ್ಮೀನ್ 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 ಸಣ್ಣ ಕವ ಚೆನ್ನಾಗದ ಸಾರು ಚೆನ್ನಾಗದವ. ಇನ್ನೇನವ ಮತ್ತೆ ಈಗ ಊಟ ಮಾಡಿಬಿಟ್ಟು ಮಾತ್ರೆ ಕುಡಿಬೇಕು ಫ್ರೆಂಡ್ಸ್. ಅವ ಎಲ್ಲ ಹೇಗಿದ್ದೀರಿ ಅನ್ನವ ಇಲ್ಲಿ ಹೇಳು.
ಎಲ್ಲ ಹೇಗಿದ್ದೀರಿ?
ಸಪೋರ್ಟ್ ಮಾಡಿ ನನ್ನ ಮೊಮ್ಮಗಳಿಗೇನು
ಸಪೋರ್ಟ್ ಮಾಡಿ ಮೊಮ್ಮಗಳಿಗೆ.
ಆಮೇಲೆ ಇನ್ನೇನು ಹೇಳ್ತಿ?
ಇನ್ನೇನು ಹೇಳೋಣ?
ಅವೋ ಯಾರೋ ಕಮೆಂಟ್ ಹಾಕೋರೆ, ನಿಮ್ಮ ಜೀವನದಲ್ಲಿ ಏನೇನೆಲ್ಲ ಆಗದೆ ಅದೆಲ್ಲನೂ ಮಾತಾಡಿಸ್ಬೇಕಂತೆ.
ಹ್ಞೂ ಹ್ಞೂ.
ಅಂದರೆ ಒಳ್ಳೇದು ಕೆಟ್ಟದ್ದು, ನೀನು ಹೆಂಗೆ ಬೆಳೆದೆ, ಯಾವ ಕಷ್ಟದಲ್ಲಿ ಬೆಳೆದೆ, ಮಕ್ಳನ್ನ ಹೆಂಗೆ ಸಾಕಿದ್ರಿ, ಯಾಕೆ ಆಗಿನ ಕಷ್ಟ ಹೆಂಗಿತ್ತು,
ಅಯ್ಯೋ, ಆಗ ಕಷ್ಟ ಇತ್ತು. 7 ತಿಂಗಳು 7 ಜನ ಮಕ್ಕಳು ಸಾಕ್ಬೇಕಾದ್ರೆ ಕಷ್ಟ ಅಲ್ವವ?
ಅವೆಲ್ಲನೂ ನಿಮ್ಮ ಅಜ್ಜಿ ಕೈಲಿ ಮಾತಾಡಿಸಿ ಒಂದು ವೀಡಿಯೋದಲ್ಲಿ ಅಂದವ್ರೆ.
ಹ್ಞೂ ಹ್ಞೂ
ಮಾತಾಡ್ತೀಯಾ? ಒಂದು ವೀಡಿಯೋ ಮಾಡ್ತೀನಿ.
ಹ್ಞೂ.
ನಿನ್ನ ಜೊತೆ ಹುಡ್ತಾರೆ ಎಷ್ಟು ಜನ ನಿನಗೆ, ಅದು ಒಂದು ವೀಡಿಯೋ ಮಾಡೋಣ ಬಿಡು, ನಾನು ನೀನು ಸೇರಿಕೊಂಡು.
ನನ್ನ ಜೊತೆ ಹುಟ್ಟಿದವ್ರು 4 ಜನ. ಹ್ಞೂ
ಆಗ ಎಲ್ಲನೂ ಡೀಟೇಲ್ ಹೇಳಿವೆ.
ಹ್ಞೂ.
ಹೋಗು ಮಾತ್ರೆ ಕುಡಿಯೋ. ನಮ್ಮ ಅವ್ವ ಮಾತು BP ಮಾತ್ರೆ ಕುಡಿಯವ.
ಟಾನಿಕ್ ಆಗಿ ಹೋಯ್ತು BP.
ಹಾಂ, ಅದು ನೈಟ್ ಕುಡೀರಿ ಅಂತ ಹೇಳಿದ್ದು, ಸುಸ್ತ್ಗೇನೋ.
ಇದು ಕುಡಿಯೋಣ. ಹಾಂ.
ಕೊಡು.
ಹಾಂ
ಅನ್ನ ತಿನ್ಬಿಟ್ಟು ಹಂಗೆ ಕುಡಿತೀನಿ, ಕೊಡು.
ಸರಿ ತಿನ್ನೋಗು, ಕೊಡ್ತೀನಿ ಹೋಗವಾ.
ಫಸ್ಟ್ ಕೊಡು. ತಿನ್ಬಿಟ್ಟು ಕುಡ್ತೀನಿ, ಕೊಡು.
ಇವ್ರು ಸಾಯಂಕಾಲ ಕುಡಿಯೋದು.
ಸಾಯಂಕಾಲ ಕುಡಿಬೇಕು, ಸುಸ್ತ್ಗೇನೋ ಕೊಟ್ಟಿರೋದು ಕುಡ್ಕೋ ಈಗ.
ಹ್ಞೂ
ಹಸ್ರು ಕಲರ್ BP ಮಾತ್ರೆ ಅದಲ್ಲ, ಅದನ್ನು ಕುಡಿ.
ಹ್ಞೂ ಹ್ಞೂ.
ನೀನು ಯಾಕವ ಹೇಳಿದ್ದೆಲ್ಲ ಕನ್ಫ್ಯೂಸ್ ಮಾಡ್ಕೋತಿ, ಆ ಮಾತ್ರೆಗೂ ಈ ಮಾತ್ರೆಗೂ. ಎಲ್ಚಿನಿ ಜ್ಯೂಸೇ ಇಲ್ವಲ್ಲ ಇಲ್ಲಿ? ಸ್ಟಾರ್ಟ್ ಆಯಿತು. ಸಾರಂತೂ ಸಖತ್ತಾಗದೆ. ನನಗೆ ಇಲ್ಲಿ ಅಲ್ಸರ್ ಆಗ್ಬಿಟ್ಟೈತೆ.
ರಾತ್ರಿ ಅಷ್ಟು ಸಾರೆಲ್ಲ ಸುರಿದು ಹದ ಹಾಕಿ ಇದು ಸುರಿದಾಯ್ತು. ಏನಂಗಾರ ಏನು ಬಸ್ಕಟವ ಹಂಗ.
ಈಗ ಚಿಕನ್ನ ನಮ್ಗೆ ಹೇಳ್ಬಿಡ್ತಾವ, ಚೆನ್ನಾಗದೆ ಕೊಡಮ್ಮ, ನಾನೇನು ಮಾಡೋಣ?
ಏನು ನೀನ್ ಮಾಡುವಂದೆ ಮಾಡೋದು ಅಚ್ಚುಕಟ್ಟಾಗಿ ಬಿಡ್ಬೇಕು ಮಾಡುವಂದೆ.
ನನಗೆ ಇಲ್ಲಿ ಅಲ್ಸರ್ ಆಗ್ಬಿಟ್ಟೈತೆ ಫ್ರೆಂಡ್ಸ್, ಇಲ್ಲೊಂದು ಇಲ್ಲೊಂದು ಆಗ್ಬಿಟ್ಟೈತೆ. ಸಾರು ಚೆನ್ನಾಗೈತೆ, ಖಾಲಿ ಮಾಡಿದೆ. ಅರ್ಧ ಗಂಟೆ ಊಟ ಮಾಡಿದ್ದೀನಿ. ನನಗೆ ತಿಂಡಿ ತಿಂದು ತಿಂದು ಅಭ್ಯಾಸ ಆಗ್ಬಿಟ್ಟು ಮಾರ್ನಿಂಗ್ ಅನ್ನ ಸಾಂಬಾರು ಒಳಗಡೆ ಹೋಗೋದಿಲ್ಲ. ಸಖತ್ತಾಗೈತೆ ಕರ್ಮೀನು ಸಾರು,
ಇಲ್ಲೋರು ಇಲ್ಲ ಅನ್ನೋದು ಗೊತ್ತು.
ಹಸಿ ತಣ್ಣಿ ಕಾಳು ಕರ್ಮೀನು ಸಾರು ಸೂಪರಾಗೈತೆ. ಎಲ್ಲ ಜಾಸ್ತಿ ಕರ್ಮೀನು ಸಾರಿಗೆ ಬದನೆಕಾಯಿ ಹಾಕ್ತಾರೆ, ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತ ಹೇಳಿ. ಹಾಗೂ ತಿನ್ನೋಕ್ಕಾಗ್ತಿರ್ಲಿಲ್ಲ, ಅಂದರೆ ಖಾರ ಖಾರ ಸ್ವಲ್ಪ ನನಗೆ ಅಲ್ಸರ್ ಆಗ್ಬಿಟ್ಟೈತಲ್ಲ, ಖಾರ ಖಾರ ಖಾಲಿ ಮಾಡಿದೆ. ನಮ್ಮಮ್ಮ ಅಲ್ಲೇ ಬೈಯೋಕ್ಕೆ ಸ್ಟಾರ್ಟ್ ಮಾಡಿದೆ, ಬೇಳೆ ಸಾರಿಗೆ ಅಷ್ಟೊಂದು ಬೇಳೆ ಹಾಕ್ಕೊಳ್ಳಿ ಅಂತ. ನೈಟ್ ಬೇಳೆ ಸಾರು ಮಾಡಿದ್ನಲ್ಲ, ನೈಟ್ ಊಟ ಮಾಡಿರಲಿಲ್ಲ ನಾನು. ಈಗ ಆಲ್ರೆಡಿ 11 ಗಂಟೆ, ಈಗ ತಿಂಡಿ ತಿಂದಿದ್ದೀನಿ, ಟ್ಯಾಬ್ಲೆಟ್ ಕುಡಿಬೇಕು. ನಮ್ಮಮ್ಮ ಪಾತ್ರೆ ತೊಳಿತೈತೆ, ನಮ್ಮವ್ವ ಮೆಣಸಿನ್ಕಾಯಿ ಸಾಂಬಾರನ ಬಿಸಿಲು ಒಣಗಾಕ್ತೈತೆ. ನನ್ನ ಮಗಳು ತಿಂದ್ಬಿಟ್ಟು ಆಟಾಡಕ್ಕೆ ಹೋದ್ಲು. ನೀಟಾಗಿ ಉಜ್ಜು ಬೆಳಗಾಗಂಗೆ.
ನಿನ್ನೆ ಬಿಡ್ಬೇಕು ಬಿಡು, ಬಾರಿ ನೀಟಾಗಿ ಮಾಡ್ತೀಯ ಎಲ್ಲಾನು ಅತ್ತನ ಅಂದಡ್ತು ನಾಯ್ತು ಅಂತ.
ಆಮೇಲೆ ನನ್ನಷ್ಟು ನೀಟಾಗಿ ಮಾಡಕ್ ಬರ್ತದ ನಿಂಗೆ?
ಇಲ್ಲ, ನಿಂತವಲೇ ಕಲ್ತ್ಕೋಬೇಕು. ಬಾಯಲ್ಲಿ ನೀರ್ ಮಕ್ಕೊಡು, ಕಲ್ಸಿವ್ ನನ್ಗೆ.
ನಾನು ಎಲ್ಲಮ್ಮ, ನಾನು ಒಂದು ಮಾತಾಡಿದ್ರೆ 100 ಮಾತಾಡ್ತೀಯಲ್ಲಮ್ಮ ನೀನು. ನಾನೇ ನೀನು ಬೈತಾರದಲ್ಲ, ನಾನು ಹಾಗೆ ಹಾಕ್ಬಿಡ್ತೀನಿ.
ಹಾಕೋಗು ಹಿಡಿ, ನೀನ್ ಹಾಕ್ಬಿಟ್ರೆ ಇಲ್ಲಿ ಹೆದರ್ಕೊಂಡು ಅಳ್ಳಾಡ ನೀರ್ ಮಕ್ಕೋ.
ನೀಟಾಗಿ ಬೆಳಗು, ಅಪ್ಪಾಜಿಗೆ ಬೈಸ್ಬಿಡ್ತೀನಿ ಜಾಸ್ತಿ ಮಾತಾಡಿದ್ರೆ. ಇಲ್ಲಿ ನಮ್ಮ ಅವ್ವ ಒಣಗಾಕ್ತಾರೆ ಸಾಂಬಾರ, ಮೆಣಸಿನ್ಕಾಯಿ ಮಳೆ ಬರಬೇಕು ಎಲ್ಲ ತವು ನೋಡಿ. ಅಲ್ಲೋಸಿ ಅಲ್ಲೋಸಿ ಇಲ್ಲೋಸಿ ಇಲ್ಲೋಸಿ ಅಲ್ಲೋಸಿ ಹಾಕಾರ.
ಫ್ರೆಂಡ್ಸ್, ಕರೆಂಟ್ ಬಂತು. ಟೈಮ್ ಆಲ್ರೆಡಿ 12:30. ಚಿಕನ್ ಗೊಜ್ಜು ಮಾಡ್ತಾಯಿದ್ದೀನಿ. ಹಾಗೆ ಕಬಾಬ್ ತಿಂದು ತುಂಬ ದಿನ ಆಗಿತ್ತು. ಯಾವಾಗಲೂ ಚಿಕನ್ ಚಾಪ್ಸು ಮತ್ತು ಬಿರಿಯಾನಿನೇ ಮಾಡ್ಕೋತಾ ಇದ್ದೆ. ಬಟ್ ಇವತ್ತು ಲೇಟ್ ಆಯ್ತಲ್ವ, ಬಿರಿಯಾನಿ ಮಾಡಿಲ್ಲ. ಅದಕ್ಕೆ ಚಾಪ್ಸು ಮತ್ತು ಕಬಾಬ್ ಮಾಡ್ಕೋತಾ ಇದ್ದೀನಿ. ಚಿಕನ್ ಮಸಾಲ, ತೇಜು ಚಿಕನ್ ಮಸಾಲ ಇತ್ತು, ಒಂದು ಅರ್ಧ ಇತ್ತು, ಅದನ್ನು ಹಾಕೋತಾ ಇದ್ದೀನಿ. ಇವಾಗ ಉಪ್ಪು ಹಾಕಿ ಚೆನ್ನಾಗಿ ಬೇಯಕ್ಕೆ ಇಟ್ಟಿದ್ದೀನಿ. ಈಗ ಪಟ ಪಟ ಅಂತ ಹೇಳಿ ಚಿಕನ್ ರೆಡಿ ಮಾಡೋಣ. ಟೈಮ್ 1 ಗಂಟೆ ಆಗಿದೆ ಫ್ರೆಂಡ್ಸ್. ಇವತ್ತೆಲ್ಲ ಸಂಡೇ ಸಂಡೇ ಅಡುಗೆ ಮನೇಲೇ ಇದ್ದೀನಿ. ಹಿಂಗೆ ನಾನ್ ವೆಜ್ ತಂದರೆ ಕೆಲಸಗಳಲ್ವ. ಕಬಾಬ್ ಬೇಯಿಸ್ಕೊತಾ ಇದ್ದೀನಿ. 1 ಗಂಟೆ ಆಗಿದೆ. ಆ್ಯಂಡ್ ತುಂಬ ಜನ ಕಮೆಂಟ್ಸ್ ಹಾಕಿದ್ದೀರಾ, ಈ ಜಗಳಗಳೆಲ್ಲ ನಮ್ಗೆ ಇಷ್ಟ ಆಗಲ್ಲ, ಮುಂಚೆ ಥರ ವ್ಲಾಗ್ಸ್ ಮಾಡಿ ಅಂತ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನನಗೆ ಸುಮ್ಮ ಸುಮ್ಮನೆ ಜಗಳ ಮಾಡೋಕ್ಕೆ, ಇನ್ನೊಬ್ರಿಗೆ ಬೈಯೋಕ್ಕೆ ನನಗೇನು ಆಸೆ ಇಲ್ಲ. ಅದು ನನ್ನ ಹೆಸ್ರಿಗೆ ಕಮೆಂಟ್ ಹಾಕಿ, ನನ್ನ ಹೆಸ್ರು ತಗೊಂಡು ಕಮೆಂಟ್ ಹಾಕಿ, ನನ್ನ ಸಬ್ಸ್ಕ್ರೈಬರು ನನಗೆ ಆ ಕಮೆಂಟ್ನ ಕಳಿಸಿ ನಿಮ್ಗೆ ಈ ಥರ ಅಂದಿದ್ದಾರೆ ಅಂದಾಗ ನನಗೆ ಫುಲ್ BP ನೆತ್ತಿಗೆ ಏರೋಗ್ಬಿಡ್ತು. ಹಾಗಾಗಿ ಅವ್ರಿಗೆಲ್ಲ ಚಳಿ ಬಿಡಿಸ್ಬೇಕು ಅಂತ ಹೇಳಿ ಆ ಥರ ಮಾತಾಡಿದ್ದು ಬಿಟ್ಟರೆ, ವಲ್ಗರ್ ಲ್ಯಾಂಗ್ವೇಜು, ಕೆಟ್ಟ ಭಾಷೆ ಎಲ್ಲ ಮಾತಾಡ್ತಾರೆ ಫ್ರೆಂಡ್ಸ್, ಏನು ಎಲ್ಲ ಮಾತಾಡ್ತಾರೆ. ಬಟ್ ಅದು ಕೆಲವು ಸಂದರ್ಭಗಳಲ್ಲಿ ಅಷ್ಟೇ ಆಚೆ ಕಡೆಗೆ ಬರೋದು. ಒಳ್ಳೆ ಮಾತಲ್ಲಿ ಈಗ ನಗ್ನಗ್ತಾ ನಗ್ನಗ್ತಾ ಹೇಳಿದ್ರೆ ಅವ್ರು ಅರ್ಥನೇ ಮಾಡ್ಕೊಳ್ಳಲ್ಲ. ಹಂಗೆ ಬಿಗಿಯಾಗಿ ಮಾತಾಡಿದ್ರೇನೆ ಅರ್ಥ ಮಾಡ್ಕೊಳ್ಳೋದು. ಬಟ್ ಪದೇ ಪದೇ ನನಗೂ ಆ ಥರ ವೀಡಿಯೋಸ್ ಮಾಡೋಕೆ ನನಗೇನು ಇಷ್ಟ ಇಲ್ಲ. ನನ್ನ ಡೈಲಿ ವ್ಲಾಗ್ಸೇ ನನಗೆ ಸೂಟೇಬಲು ಆ್ಯಂಡ್ ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ. ನಿನ್ನೆ ವೀಡಿಯೋಗೆ ನೀವೆಲ್ಲ ಅದೇ ಕಮೆಂಟ್ ಹಾಕಿದ್ದೀರಾ, ಇದೇ ರೀತಿ ವ್ಲಾಗ್ ನೋಡೋಕೆ ಇಷ್ಟ ಅಂತೇಳಿ. ಖಂಡಿತ ಅದೇ ರೀತಿ ವ್ಲಾಗ್ ಮಾಡ್ತೀನಿ. ಏನಾದರೂ ನಿಮಗೆ ನನ್ನ ಭಾಷೆಯಿಂದ ಅಥವಾ ಆ ಥರ ವೀಡಿಯೋಸಿಂದ ಬೇಜಾರಾಗಿದ್ದರೆ I am really sorry. ಆದಷ್ಟು ಆ ಥರದ್ದೆಲ್ಲ ನಾನು ಮಾಡಲ್ಲ, ಸಾರಿ ಆಯಿತಾ. ನೋಡಿ ಫ್ರೆಂಡ್ಸ್, ಕಬಾಬು ಈ ಥರ ಬೆಂದೈತೆ. ನಾನು ಯಾವಾಗಲೂ ಫ್ರಿಡ್ಜ್ಗೆ ಇಟ್ಟಿರಲಿಲ್ಲ ಕಬಾಬ್ ಪೌಡ್ರನ್ನ ಕಲಿಸ್ಬಿಟ್ಟು. ಯಾವುದೋ ವೀಡಿಯೋದಲ್ಲಿ ನೋಡಿದೆ, ರೇಷ್ಮಾ ಆಂಟಿ ವೀಡಿಯೋದಲ್ಲಿ, ಫ್ರೀಝರ್ಗೆ ಇಟ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಆಮೇಲಿಂದ ಎಣ್ಣೆಗೆ ಹಾಕ್ಕೊಂಡು ಚೆನ್ನಾಗಿರುತ್ತೆ ಅಂತ. ಹಂಗಾಗಿ ಕಲಸಿಟ್ಬಿಟ್ಟು ನೋಡೋಣ ಅಂತೇಳಿ ಫ್ರಿಡ್ಜ್ಗೆ ಇಟ್ಟಿದ್ದೆ. ಒಂದು 10 ನಿಮಿಷ, ಕಾಲು ಗಂಟೆ ಇಟ್ಟಿದ್ದೆ ಫ್ರೀಝರ್ಗೆ. ತೆಗೆದ್ಬಿಟ್ಟು ಈಗ ಕಬಾಬು ರೆಡಿ ಇದೆ, ತಿನ್ಕೋಬೇಕು ಇವಾಗ.
ಮೂಳೆ ಇಲ್ವಾ?
ಮೂಳೆ ಅದೇ, ನಂಗೊಂದು ಬೇಕು. ನೀನು ಕಾಲು ಕೊಟ್ಟಿತ್ತಿಲ್ವಾ?
ಎಲ್ಲ ಎಲ್ಲ.
ನಂಗೆ ಬೇಕು ಪೀಸು ಅದು.
ಎಲ್ಲ ಮೂಳೆ.
ಇಲ್ಲಿ.
ಹ್ಮ್.
ನಂಗೆ ಅರ್ಧ, ನಿಂಗೆ ಅರ್ಧ ಆಯ್ತಾ?
ಹ್ಮ್.
ಸರಿ ತಿನ್ನಿ, ನೀನು ತಿಂದರೆ ನಾನು ತಿಂದಂಗೆ ಅಂತ. ಮುದ್ದಮ್ಮ, ಹೇಗಿದೆ ಮುದ ಕಬಾಬ್? ಮುದ್ದಮ್ಮ, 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 ಅಜ್ಜಿ ಕರಿ, ಜಾನ್ಕಜ್ಜಿ. ನಮ್ಮ ಅಪ್ಪಾಜಿಗೆ ಒಂದು 5 ಪೀಸ್ ಎತ್ತಿಟ್ಟಿದ್ದೀನಿ ಫ್ರೆಂಡ್ಸ್. ಇದು ನನಗೆ, ನಮ್ಮ ಅಮ್ಮಂಗೆ, ನಮ್ಮ ಅವ್ವಂಗೆ. ಕೃತು ತಿಂದರೆ ಒಂದು ತಿಂತಾಳೆ, ಅದು ಹಾಕಿಸ್ಕೊಂಡವಳೆ. ಅದು ಮೂಳೆ ಪೀಸು ನನಗೆ ಫೇವ್ರೇಟ್ ಈ ಥರ ತಿನ್ನೋಕ್ಕೆ. ಬಟ್ ನೋಡಿ ಹೆಂಗೆ ಕಿತ್ಕೋತಾವಳೆ ಕೈಯಿಂದವ. ಸುಬ್ಬಿ, ಹೇ ಸುಬ್ಬಿ, ಸಂತು ಸುಬ್ಬಿ.
ತಿನ್ನಿ.
ತಿನ್ನಿ. ಜಾಂಕಜ್ಜಿ ಕರ್ಕೊಬರೋಗು, ಬಿಸಿ ಬಿಸಿದ ತಿನ್ಕೊಬಿಡೋಣ. ಸಾಂಬಾರ ಎತ್ತುತ್ತದೆ ಆಚೆ ಕಡೆ ಕರಿ.
ಸ್ವಲ್ಪ.
ಆ, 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 ಅಯ್ಯಪ್ಪ ಅಯ್ಯಪ್ಪ, ನಂದು ನಂದು ನಂದು. ಏ ಕೊಡ್ಲೆ ಬಿಟ್ಟಿದೆ. ಸಂತು, ನಮ್ಮ ಸಂತು ಕಣೋ ಇದು. ನಮ್ಮ ಸಂತು ನೋಡಿ ಕಬಾಬ್ ಹಂಚ್ತಾದೆ ಎಲ್ಲರಿಗೂ. ಇದು ಯಾರಿಗ್ಲೇ?
ಹಿಂಗೆ.
ಜಾಂಕಜ್ಜಿಗೆ, ಕಾಡ್ನರಜ್ಜಿಗೆ.
ತಿಂದಿದ್ದೆ ಬಾಯೊಳಗಿಂದ ತಗೊಂಡು ತಿನ್ಬೇಡ.
ನೀನು ಅವಳ್ತವ ಯಾಕೆ ತಿಂತೀಯ?
ಅಗ್ದಿರೋದ ತಿನ್ಬೇಡ.
ಅಮ್ಮ, ನೀನು ಯಾಕೆ ತಿಂತೀಯ? ಅವತ್ತು ಒಂದು ಬಿಸ್ಕೆಟ್ ತಗೊಂಡಿದ್ಕೆ ಹೆಂಗಾಡದ್ಲು ಅಂತ ಗೊತ್ತು ತಾನೇ?
ನಾನ್ ತಕೊಂಡಪ್ಪ.
ನೀನು ಯಾಕೆ ತಗೊಂಡೆ ಅವಳು ಕಬಾಬ?
ತಕೊತೀನಿ ನಾನ್ ತಕೊಂಡಿದ್ದೀನಿ.
ಥೂ, ನೀನು ಎಂಥ ಬುದ್ಧಿ ಕಲ್ತಿದ್ದೆ?
ನನ್ ಅಗ್ದಿದ್ದೀನಿ, ಬೇಡ, ಒಂಚೂರು ಕಡ್ಕೊಂಡಿದ್ದೆ ಕಣೆ ಒಂದಿಷ್ಟ್ರಲ್ಲಿ.
ಅಲ್ಲ, ನಿನಗೆ ಅಂಥದ್ದೇನು? ಅವಳ್ದು ಯಾಕೆ ನೀನು ತಿನ್ಬೇಕು? ಯಾಕೆ ತಿನ್ಬೇಕು ನೀನು? ನೀನು ಅವಳ್ದ ತಿನ್ಬೇಡ ನೀನು.
ಬೇಡ ಅಂದ್ರೆ ಕೇಳಿ.
ಯಾಕೆ ತಿಂತೀಯ? ನೀನು ಕೊಟ್ಟಿದ್ದಿಲ್ವಾ?
ನಾನು ತಗೊಂಡ್ರೆ ಯಾಕೆ ಹೇಳಕ್ಕ?
ತಕೊಳ್ಳಿ, ತಟ್ಟೆಲ್ಲ ಅದಲ್ಲ.
ಅದನ್ನ ಅಂತವಿಂದ ಇಸ್ಕೊಂಡವಳೆ, ಮೂಳೆ ಪೀಸ್ ಬೇಕು ಅಂತವ. ನಂದು ಅದು.
ಈಗ?
ನಾನು ಮೂಳೆ ಪೀಸ್ ಅದು. ಚಿನ್ನು ಅಳ್ತಾ ಇಲ್ವಲ್ಲ ಚಿನ್ನು? ತಾತ ತಿಂದ್ರೆ ಸುಮ್ಮನೆ ಆಯ್ತಿದೆ. ಯಾಕ್ಲೆ ಯಾಕ್ಲೆ ಬಿಟ್ಟಿದೆ? ಹಾ.
ನಾನು ಅಗ್ದಿದ್ದೆ.
ಮತ್ತೆ ಅಜ್ಜಿ ತಿಂದ್ರೆ ಹೊಡ್ಯಕ್ ಹೋಯ್ತಿ.
ಅದ್ನ ತಗೊಂಡು.
ತಾತಂಗೊಂಥರ ಅಜ್ಜಿಗೊಂಥರ ಮಾಡ್ತೀನಿ ನೀನು ಬುದ್ಧಿನ ನೀನು. ಆಡು ಆಡು. ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಓ, ನನ್ನ ಮಗ ನನಗೆ ಕೊಡಕ್ಕೆ ಬರ್ತಾ ಇದೆ, ಬಂಗಾರಿ ಮಗ. ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ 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 ಮಾಡಿ ಎಲ್ರಿಗೂ. ಬಾಯ್ ಬಾಯ್.